ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಒಂದು ಕಡೆ ರಾಜ್ಯ ಕಾಂಗ್ರೆಸ್ ಹಗರಣಗಳಿಂದ ಮುಳುಗಿ ಹೋಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿಯೂ ಕೂಡ ಯಾವುದೂ ಸರಿ ಇಲ್ಲ. ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಬೇಕು ಅಂತ ಸ್ವಪಕ್ಷದವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ವಿಪಕ್ಷ ಸ್ಥಾನದಲ್ಲಿರುವಂತಹ ಬಿ ಜೆ ಪಿಯು ಕೂಡ ಯಾವುದೂ ಸರಿ ಇಲ್ಲ, ರಾಜ್ಯ ಬಿ ಜೆ ಪಿಯಲ್ಲಿಯೂ ಕೂಡ ಯಾವುದೂ ಸರಿ ಇಲ್ಲ, ಹೊಂದಾಣಿಕೆ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಗೆಳೆಯರೆ, ಬಿ ಜೆ ಪಿಯಲ್ಲಿ ಈಗ ನಾಯಕತ್ವದ ಬದಲಾವಣೆಯ ಕೂಗು ಕೇಳ್ತಾ ಇದೆ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ. ಯಾವಾಗ ಈ ಲೋಕಸಭಾ ಎಲೆಕ್ಷನ್ನಲ್ಲಿ ಬಿ ಜೆ ಪಿ ಕಳೆದ ಬಾರಿಗಿಂತಲೂ ಕೂಡ ಕಳಪೆ ಸಾಧನೆಯನ್ನ ಮಾಡ್ತೋ ಆಗಿನಿಂದಲೇ ಪಕ್ಷದವರೇ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಬಿ ಜೆ ಪಿಗೆ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಿ ಹಾಗೂ ವಿಪಕ್ಷ ನಾಯಕನ ಸ್ಥಾನದಲ್ಲಿರುವಂತಹ ಆರ್ ಅಶೋಕ್ ಅವರನ್ನು ಕೂಡ ಬದಲಾವಣೆ ಮಾಡಿ ಅನ್ನುವಂತಹ ಕೂಗು ಕೇಳಿ ಬರ್ತಾ ಇರುವಂತಹ ಬೆನ್ನಲ್ಲೇ ಮತ್ತು ರಾಜ್ಯ ಬಿ ಜೆ ಪಿಯಲ್ಲಿ ಅವರವರ ನಾಯಕರು ತಮ್ಮ ಪಕ್ಷದವರ ಮೇಲೆಯೇ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇದೆಲ್ಲವನ್ನ ಗಮನಿಸಿದಂತಹ ಹೈಕಮಾಂಡ್ ವಿಜಯೇಂದ್ರ ಮತ್ತು ಆರ್ ಅಶೋಕ್ಗೆ ಈಗ ಬಿಗ್ ಶಾಕ್ ಕೊಟ್ಟಿದೆ. ಹಾಗಾದರೆ ಗೆಳೆಯರೆ, B J P high command ಕೊಟ್ಟಿರುವಂತಹ ಬಿಗ್ ಶಾಕ್ ಏನು, ಇದರಿಂದಾಗಿ ರಾಜ್ಯ ಬಿ ಜೆ ಪಿಯಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು, ಆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ನಿಮಗೆ ಗೊತ್ತಿರೋ ಹಾಗೆ ರಾಜ್ಯ ಬಿ ಜೆ ಪಿಯಲ್ಲಿ ಯಾವುದೂ ಸರಿಯಿಲ್ಲ, ಅಲ್ಲಿಯೂ ಕೂಡ ಬಣಗಳ ರಾಜಕೀಯ ನಡೀತಾ ಇದೆ. ಒಂದು ಕಡೆ ಬಿ ಜೆ ಪಿಯ ಬಿ ಜೆ ಪಿಯಲ್ಲಿ ವಿಜಯೇಂದ್ರ ಅವರ ಬಣ, ಅಂದರೆ ಯಡಿಯೂರಪ್ಪನವರ ಬಣ ಇದೆ. ಯಡಿಯೂರಪ್ಪನವರ ಮಗ BY Vijayeendra ನಮ್ಮ ನಾಯಕರು ಅನ್ನ ಅನ್ನುವಂತಹ ಒಂದು ಬಣ ಇದೆ. ಅವರ ಹಿಂದೆ ಒಂದಷ್ಟು ಜನ ಶಾಸಕರಿದ್ದಾರೆ. ಇನ್ನೊಂದು ಕಡೆ ಆರ್ ಅಶೋಕ್ ಅವರ ಬಣವೂ ಕೂಡ ಇದೆ. ಇನ್ನೊಂದು ಬಣ ಏನು ಅಂದರೆ ಬಿ ಜೆ ಪಿ ಪಕ್ಷದ ಪಕ್ಷದಲ್ಲಿರುವಂತಹ ರಾಜ್ಯಾಧ್ಯಕ್ಷರೇ ಸರಿಯಿಲ್ಲ ಅನ್ನುವಂತಹ ಬಣವೂ ಕೂಡ ಇದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ದರೆ ಬಿ ಜೆ ಪಿ ಒಂದು ಒಗ್ಗಟ್ಟಿನಿಂದ ಹೋಗಬೇಕಾಗಿತ್ತು, ಆದರೆ ಇದು ಒಗ್ಗಟ್ಟಿನಿಂದ ಹೋಗೋ ತರಹ ಕಾಣ್ತಾ ಇಲ್ಲ. ಯಾಕೆ ಅಂದರೆ ಬಿ ಜೆ ಪಿ ಪಕ್ಷವೂ ಕೂಡ ಒಡೆದ ಮನೆಯಾಗಿದೆ. ನೀವು ಸದನದಲ್ಲಿಯೇ ಗಮನಿಸಿರ್ಬೋದು, ಸದನದಲ್ಲಿ ಮೂಡಾ ಹಗರಣವನ್ನು ಹೇಗಾದರೂ ಮಾಡಿ ದೊಡ್ಡ ಮಟ್ಟಿಗೆ ಜೀವಂತವಾಗಿ ಇರಿಸಬೇಕು ಅಂತ ಹೈಕಮಾಂಡ್ನಿಂದ ಸೂಚನೆ ಬಂದಿದ್ರೂ ಕೂಡ ಸಿದ್ದರಾಮಯ್ಯನವರು ಮಾಡಿಕೊಂಡಂತಹ ಸಮರ್ಥನೆಗೆ ಈ ಕಡೆಯಿಂದ ಯಾವುದೇ ರೀತಿಯಾಗಿರುವಂತಹ ಬೌನ್ಸರ್ಗಳು ಬರಲೇ ಇಲ್ಲ. ಆರ್ ಅಶೋಕ್ ಸೈಲೆಂಟ್ ಆಗಿಬಿಟ್ರು, ಇನ್ನು ವಿಜಯೇಂದ್ರ ಕೂಡ ಸೈಲೆಂಟ್ ಆಗಿಬಿಟ್ರು. ಏನೋ ಪ್ರತಿಭಟನೆ ಮಾಡಿದ್ರು, ಅಹೋರಾತ್ರಿ ಪ್ರತಿಭಟನೆ ಮಾಡಿದ್ರು ಅಷ್ಟೇ, ಅದನ್ನೆಲ್ಲ ಬಿಟ್ಟು ಬೇರೆ ಯಾವುದನ್ನೂ ಕೂಡ ಮಾಡಲಿಲ್ಲ. ಆ ಸೈಲೆಂಟ್ ಆಗಿರೋದು ನೋಡಿದ್ರೆ ಅವರಿಬ್ಬರ ನಡುವೆ ಹೊಂದಾಣಿಕೆಯೇ ಸರಿ ಇಲ್ಲ ಅನ್ಸುತ್ತೆ. ಸದನಕ್ಕೆ ನಾವು ಹೋಗಬೇಕು ಅಂದಾಗ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಅಲ್ಲಿ ಚರ್ಚೆ ಆಗಬೇಕಾಗತ್ತೆ, ಅದು ಕೂಡ ಆಗಲಿಲ್ಲ. ಮೂಡ್ ಅಟ್ಲೀಸ್ಟ್ ಈ ಮೂಡ ಹಗರಣದಲ್ಲಿ ಒಂದು ಸಿದ್ದರಾಮಯ್ಯನವರು ಕೊಟ್ಟಂತಹ ಸಮರ್ಥನೆಗೆ ಪ್ರತ್ಯುತ್ತರ ಕೊಡುವ ಹಂತಕ್ಕೂ ಕೂಡ ಹೋಗಲಿಲ್ಲ. ಕಂಪ್ಲೀಟಾಗಿ ಸದನವನ್ನೇ ಬಲಿ ತೆಗೆದುಕೊಂಡು ಬಿಟ್ಟರು. ಸದನದಲ್ಲಿ ಖಡಕ್ ಆಗಿರುವಂತಹ ವಿಪಕ್ಷ ನಾಯಕ ಇರಲೇ ಇಲ್ಲ. ಬಿ ಜೆ ಪಿಗರು ಎಷ್ಟೇ ಮಾತನಾಡಿದ್ರು ಕೂಡ ಎಲ್ಲದಕ್ಕೂ ಕೂಡ ಸಿದ್ದರಾಮಯ್ಯನವರು ಸಮರ್ಥನೆ ಮಾಡ್ಕೊತ ಕೂತರು. ಅದರ ಜೊತೆಗೆ ಯಾವಾಗ ಟೈಮ್ ಸಿಗುತ್ತೋ ಆಗೆಲ್ಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಮೇಲೆ ಮುಗಿ ಬೀಳ್ತಾ ಹೋಗ್ತಾರೆ. ಸದನದ ಒಳಗೂ ಕೂಡ ಅದೇ ಮಾತನ್ನು ಹೇಳ್ತಾರೆ. ಸಿದ್ದರಾಮಯ್ಯನವರ ಭ್ರಷ್ಟಾಚಾರವನ್ನು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ, ಅಪ್ಪಾಜಿಯೂ ಕೂಡ ಜೈಲಿಗೆ ಹೋಗ್ತಾರ, ಅವರ ಅವಧಿಯಲ್ಲಿ ಅದೆಷ್ಟು ಭ್ರಷ್ಟಾಚಾರಗಳಾಗಿವೆ, ಅದನ್ನು ಕೂಡ ಹೊರಗಡೆ ತೆಗೀರಿ ನೋಡೋಣ, ಅದನ್ನು ಕೂಡ ಜನತೆಯ ಮುಂದೆ ಇಡಿ ಅಂತ ಡೈರೆಕ್ಟಾಗಿ ವಿಜಯೇಂದ್ರ ಅವರಿಗೆ ಟಾರ್ಗೆಟ್ ಮಾಡಿದ್ರು. ಇದು ಮೂಡಾ ಹಗರಣ ಯಾವ ರೀತಿಯಾಗಿ ಕಾಂಗ್ರೆಸ್ಗೆ ಮತ್ತು ಸಿದ್ದರಾಮಯ್ಯನವರಿಗೆ ಬಾಣ ಆಗಿತ್ತಲ್ಲ, ಆ ಬಾಣವನ್ನು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಕಡೆ ತಿರುಗಿಸಿದ್ರು ಇದೇ ಬಸವನಗೌಡ ಪಾಟೀಲ್ ಯತ್ನಾಳ್. ಆನಂತರ ಸದನದ ಹೊರಗೂ ಕೂಡ ಯಾವಾಗ ಅವರಿಗೆ ಚಾನ್ಸ್ ಸಿಗುತ್ತೋ ಆಗೆಲ್ಲವೂ ಕೂಡ ವಿಜಯೇಂದ್ರ ಅವರ ಮೇಲೆ ಹರಿಹಾಯ್ತಾರೆ. ವಿಜಯೇಂದ್ರ ಅವರು ಅಡ್ಜಸ್ಟ್ಮೆಂಟ್ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು DK Shivakumar ಅವರ ಜೊತೆ ಅರ್ಧ ಗಂಟೆ ಹರಟೆ ಹೊಡೆದಿದ್ದಾರೆ. ಅವರ ಫೈಲ್ಗಳನ್ನೆಲ್ಲ ತಗೊಂಡು ಹೋಗ್ತಾರೆ, ಅವ್ರಿಗೇನು ಬೇಕೋ ಅದನ್ನು ಮಾಡಿಸ್ಕೊಳ್ತಾರೆ. ಬೇರೆಯವರು ನಾವೇ ನಾವೇನು ಸುಮ್ಮನೆ ಕೊಡಬೇಕಾ ಇಲ್ಲಿ? ಈ ಅಡ್ಜಸ್ಟ್ಮೆಂಟ್ ರಾಜಕೀಯದಿಂದಲೇ ಈ ರೀತಿಯಾಗಿ ಆಗಿರೋದು ಅಂತ ಯತ್ನಾಳ್ ಅವರು ಸ್ಟೇಟ್ಮೆಂಟನ್ನು ಕೊಟ್ಟರು. ಅದಾದ ಮೇಲೆ ಇತ್ತೀಚೆಗೆ ಬಿ ಜೆ ಪಿಯ ಹಿರಿಯ ನಾಯಕ, ಬಿ ಜೆ ಪಿಯಲ್ಲಿ ಸೀನಿಯರ್ ಅನ್ಸ್ಕೊಂಡಿರುವಂತಹ ಅರವಿಂದ ಲಿಂಬಾವಳಿ ಅವರು ಕೂಡ ಸದನವನ್ನೇ ವೇಸ್ಟ್ ಮಾಡಿಬಿಟ್ರು. ಅವ ಅಶೋಕ್ ಮತ್ತು BY Vijayeendra ನಡುವೆ ತಾಳಮೇಳ ಯಾವುದೂ ಕೂಡ ಸರಿ ಇಲ್ಲ. ಸದನದಲ್ಲಿ ಕಳೆದ ಬಾರಿ ಚರ್ಚೆ ಆಗಬೇಕು, ಕಳೆದ ಬಾರಿ ಏನೋ ಮನೆ ಕಳ್ಕೊಂಡಿದ್ರಲ್ಲ, ಪ್ರವಾಹದಲ್ಲಿ ಮನೆ ಕಳ್ಕೊಂಡ್ರು, ಅವ್ರಿಗೆ ಯಾವ ಪರಿಹಾರ ಹಣವನ್ನು ಕೂಡ ಬಂದಿಲ್ಲ. ಸೊ ಅದನ್ನು ನೀವು ಚರ್ಚೆ ಮಾಡಬೇಕಿತ್ತು, ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಮಾಡಬೇಕಿತ್ತು, ಅದನ್ನೂ ಮಾಡಿಲ್ಲ. ರಾಜ್ಯದಲ್ಲಿ ಡೆಂಗಿ ಸೋಂಕು ತುಂಬ ಅಂದರೆ ತುಂಬ ಜಾಸ್ತಿ ಆಗ್ತಾ ಇದೆ, ಅದನ್ನು ತಡೆಗಟ್ಟೋದಕ್ಕೆ ಕ್ರಮವನ್ನು ಏನು ತಗೊಂಡ್ರಿ ಅಂತ ಅದನ್ನೂ ಕೂಡ ನೀವು ಕೇಳಿಲ್ಲ. ಇಂಥ ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ನೀವು ಸದನದಲ್ಲಿ ಮಾತನಾಡಲಿಲ್ಲ ಅಂದರೆ ನೀವು ಸದನಕ್ಕೆ ಯಾಕೆ ಹೋದ್ರಿ, ಅಲ್ಲಿ ಹೋಗಿ ಟೈಮ್ ಯಾಕೆ ವೇಸ್ಟ್ ಮಾಡಿದ್ರಿ ಅನ್ನೋ ಥರದಲ್ಲಿ ಅರವಿಂದ ಲಿಂಬಾವಳಿ ಅವರು ಮಾತನಾಡಿದರು. ಸೊ ಇದೆಲ್ಲವನ್ನ ಗಮನಿಸ್ತಾ ಇದ್ದರೆ ಇಲ್ಲಿ ಬಿ ಜೆ ಪಿಯಲ್ಲಿ ಯಾವುದೂ ಕೂಡ ಸರಿ ಇಲ್ಲ, ಮೂರು ಭಾಗ ಆಗಿ ಹೋಗಿದೆ ಈಗ. ಸೊ ಹಾಗಾಗಿ ಇದನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ಬಿ ಜೆ ಪಿಯ high command B J P ನಾಯಕರಿಗೆ ದೊಡ್ಡದಾಗಿರುವಂತಹ ಶಾಕನ್ನು ಕೊಟ್ಟಿದೆ. ಏನು ಶಾಕ್ ಕೊಟ್ಟಿದೆ ಅಂದರೆ, ಈಗಾಗಲೇ ಬಿ ಜೆ ಪಿ ಕರ್ನಾಟಕವನ್ನು ಕಳೆದುಕೊಂಡು ಬಿಟ್ಟಿದೆ. ಅವ್ರಿಗೂ ಕೂಡ, ಹೈಕಮಾಂಡ್ ಅವ್ರಿಗೂ ಕೂಡ ಚೆನ್ನಾಗಿ ಗೊತ್ತು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಳಪೆ ಸಾಧನೆ ಆಗೋದಕ್ಕೆ ಕರ್ನಾಟಕದಲ್ಲಿ ಒಂದು ಸೂಕ್ತವಾದಂತಹ ನಾಯಕತ್ವ ಇಲ್ಲದೇ ಇರೋದು ಅಂತ. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲೋದಕ್ಕೂ ಕೂಡ ಕರ್ನಾಟಕದಲ್ಲಿ ನಾಯಕತ್ವದ ಕೊರತೆ ಎದ್ದು ಕಾಣ್ತಾ ಇತ್ತು. ಹಾಗಾಗಿ ಈ ಬಾರಿ ಇವರನ್ನೆಲ್ಲ ಇಟ್ಕೊಂಡು ನಾವು ಎಲೆಕ್ಷನ್ಗೆ ಹೋದರೆ, ಅಂದರೆ ಈಗ ಸರ್ಕಾರ ಏನೋ ಬೀಳುವ ಹಂತದಲ್ಲಿದೆ, ಬಿದ್ದರೆ ಓಕೆ, ಸೊ ಬೀಳಲಿಲ್ಲ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈಗಿನಿಂದಲೇ ಬಿ ಜೆ ಪಿ high command ತಯಾರಿಯನ್ನು ಶುರು ಮಾಡಿದೆ. ಯಾವ ರೀತಿಯಾಗಿರುವಂತಹ ತಯಾರಿ ಮಾಡಿದೆ ಅಂದರೆ, ಇವರೆಲ್ಲರನ್ನ ಇಟ್ಕೊಂಡು ನಾವು ಎಲೆಕ್ಷನ್ಗೆ ಏನಾದರೂ ಹೋದರೆ ಈ ಬಾರಿಯೂ ಕೂಡ ನಾವು ಹೀನಾಯವಾಗಿ ಸೋಲ್ತೀವಿ. ಹಾಗಾಗಿ ಈ ಬಾರಿ ಒಂದು ಮಾಸ್ಟರ್ ಪ್ಲಾನನ್ನು Amith Shah ಮಾಡಿದ್ದಾರೆ. ಏನು ಆ ಮಾಸ್ಟರ್ ಪ್ಲಾನ್ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈಗ ಬೈ ಎಲೆಕ್ಷನ್ ಇದೆ, ಚನ್ನಪಟ್ಟಣ ಚನ್ನಪಟ್ಟಣದ ಬೈ ಎಲೆಕ್ಷನ್ಗೋಸ್ಕರ ಒಂದು ಮೀಟಿಂಗ್ ಆಯಿತು. Kumaraswmy ಅವರ ಜೊತೆ Amith Shah ಮೀಟಿಂಗನ್ನು ಮಾಡಿದ್ರು. ಅವರು ನೇರವಾಗಿ ಹೇಳಿಬಿಟ್ರು, ಇಲ್ಲ ಚನ್ನಪಟ್ಟಣ ಅದು ನಿಮ್ಮ ಕ್ಷೇತ್ರ, ನಿಮ್ಮ ಅಭ್ಯರ್ಥಿಯನ್ನು ಅಲ್ಲಿ ನಿಲ್ಲಿಸಿ, ಅದರಲ್ಲಿ ನಾವು ಮೂಗು ತುರಿಸೋದಕ್ಕೆ ಹೋಗೋದೇ ಇಲ್ಲ ಅಂತ. ಯಾವಾಗ Kumaraswmy ಅವರು ಗೆದ್ರೋ ಲೋಕಸಭಾ ಚುನಾವಣೆಯಲ್ಲಿ, ಆಗ ಬಿ ಜೆ ಪಿಯ ಹೈಕಮಾಂಡ್ಗೆ ಬಹಳಷ್ಟು ಹತ್ತಿರವಾದರು. ಅವರಿಗೆ ಒಂದು ಪ್ರಮುಖವಾದಂತಹ ಖಾತೆಯನ್ನು ಕೊಟ್ಟರು. ಅದರ ಜೊತೆಗೆ Kumaraswmy ಅವರ ಮಾತಿನ ಮೇಲಿರುವಂತಹ ಆ ತೂಕವೂ ಕೂಡ ಬದಲಾಗಿದೆ. ಅಂದರೆ ಹೈಕಮಾಂಡ್ ಮಟ್ಟದಲ್ಲಿ ಇಲ್ಲಿ ರಾಜ್ಯ ಬಿ ಜೆ ಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ರಾಜ್ಯ ಬಿ ಜೆ ಪಿ ನಾಯಕರಿಗೆ ಕೇಳ್ತಾ ಇಲ್ಲ, Kumaraswmy ಅವರಿಗೆ ಕೇಳ್ತಾ ಇದ್ದಾರೆ B J P high command. So ಆ ಮೀಟಿಂಗ್ ಆದಂತಹ ಸಂದರ್ಭದಲ್ಲಿ ದೆಹಲಿ ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿ ಏನು ಅಂದರೆ, ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಏನಿದೆಯಲ್ಲ, ಆ ಒಂದು ಚುನಾವಣೆಗೆ Kumaraswmy ಅವರ ನಾಯಕತ್ವದಲ್ಲಿ ಹೋಗೋದು ಅನ್ನೋದನ್ನು ತೀರ್ಮಾನ ಮಾಡಿಯಾಗಿದೆ. ಈಗಾಗಲೇ Kumaraswmy ಅವರಿಗೆ ಹೇಳಿದ್ದಾರೆ, ಅಟ್ಲೀಸ್ಟ್ ನೀವು ಮುಂದಿನ ಎಲೆಕ್ಷನ್ನಲ್ಲಿ ಅರವತ್ತೆರಡು ಸೀಟನ್ನು ಗೆಲ್ಲಲೇಬೇಕು, ಅರವತ್ತೆರಡು ಸೀಟನ್ನು ಗೆದ್ದರೆ ನಾವು ಮೈತ್ರಿ ಮಾಡ್ಕೊಂಡು ಹೋಗೋಣ, ಮುಂದೆ ನೀವೇ ಸಿ ಎಂ ಆಗಬಹುದು. ಸೊ ನಮ್ಮಲ್ಲಿ ನಾಯಕತ್ವದ ಕೊರತೆ ಇದೆ, ಅದನ್ನು ನೀಗಿಸ್ಕೊಳ್ಳೋದಕ್ಕೆ ನೀವು ತಯಾರಾಗಿ ಈಗ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಿಮ್ಮ ನಾಯಕತ್ವದಲ್ಲೇ ನಾವು ಹೋಗೋಣ, ಮೈತ್ರಿ ಮಾಡಿಕೊಂಡೇ ಹೋಗೋಣ, ಈ ಇವರನ್ನೆಲ್ಲ ನಂಬಿಕೊಂಡಂತೂ ಹೋಗೋದಕ್ಕೆ ಆಗೋದೇ ಇಲ್ಲ. ಸೊ ಈಗಿನಿಂದಲೇ ತಯಾರಿ ಮಾಡಿಕೊಳ್ಳಿ, ನೂರು ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಆ ನೂರು ಕ್ಷೇತ್ರಗಳಲ್ಲಿ ಪ್ರಬಲವಾಗಿರುವಂತಹ ತಯಾರಿಗಳನ್ನು ಈಗಿನಿಂದಲೇ ಶುರು ಮಾಡಿ. ಕನಿಷ್ಠ ಪಕ್ಷ ಅರವತ್ತರಿಂದ ಅರವತ್ತೆರಡು ಸೀಟು ನೀವು ಗೆದ್ದರೆ ಉಳು ಉಳಿದಿದ್ದೇನಿದೆಯಲ್ಲ ಅದನ್ನು ನಾವು ಮುಂದೆ ಇನ್ನೊಂದು ಐವತ್ತು ಐವತ್ತೈದು ಸೀಟುಗಳು ಬೇಕಾಗುತ್ತೆ. ಅರವತ್ತೆರಡು ಅಂದರೆ ಇನ್ನು ಐವತ್ತು ಒಂದು ಸೀಟುಗಳು ಬೇಕಾಗುತ್ತೆ ಏನೋ ಸರ್ಕಾರ ರಚನೆ ಮಾಡೋದಕ್ಕೆ. ಅಷ್ಟಂತೂ ಬಿ ಜೆ ಪಿ ಗೆದ್ದೇ ಗೆಲ್ಲುತ್ತೆ. ಸೊ ಹಾಗಾಗಿ ಮೈತ್ರಿಯಲ್ಲಿಯೇ ನಾವು ಮುಂದೆ ವರಿಯೋಣ. ಅರವತ್ತೆರಡು ಸೀಟನ್ನು ನೀವು ಗೆಲ್ಲೋದು ಗೆಲ್ಲೋದರ ಕಡೆ ಗಮನವನ್ನು ಕೊಡಿ. ಕರ್ನಾಟಕದಲ್ಲಿ ಮತ್ತೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು, ಕಾಂಗ್ರೆಸ್ಸನ್ನು ಸೋಲಿಸಬೇಕು, ನಮ್ಮ ನಾಯಕರ ಮೇಲೆ ನಮಗೆ ವಿಶ್ವಾಸ ಇಲ್ಲ ಅನ್ನೋ ಥರದಲ್ಲಿ Kumaraswmy ಅವರಿಗೆ ಈಗಾಗಲೇ ನೂರು ಕ್ಷೇತ್ರಗಳ ಒಂದು ಪಟ್ಟಿಯನ್ನು Amith Shah ಕೊಟ್ಟಿದ್ದಾರೆ. ಸೊ ಅಲ್ಲೀಗ Kumaraswmy ತಯಾರಿಯನ್ನು ಆರಂಭಿಸಬೇಕು. ಇದರಿಂದಾಗಿ ಮುಂದೆ ನಾನು ಸಿ ಎಂ ಆಗ್ತೀನಿ ಅನ್ನುವಂತಹ ಕನಸನ್ನು ಕಾಣ್ತಾ ಇದ್ದಂತಹ ಆರ್ ಅಶೋಕ್ ಮತ್ತು BY Vijayeendra ಸೇರಿದ ಹಾಗೆ ಬಿ ಜೆ ಪಿ ನಾಯಕರಿಗೆ ದೊಡ್ಡ ಶಾಕ್ ಕಾದಿದೆ. ಯಾಕೆಂದರೆ ಇವರು ಒಗ್ಗಟ್ಟಿನಲ್ಲಿ ಹೋಗಿಲ್ಲ, ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದ್ರೂ ಕೂಡ ಯಾರೂ ಕೂಡ ಹೋಗ್ತಾ ಇಲ್ಲ. ಸೊ ಹಾಗಾಗಿ ಹೈಕಮಾಂಡ್ ಈ ತರಹದ ಟ್ವಿಸ್ಟನ್ನು ಕೊಟ್ಟಿದೆ. ಸೊ ಇದರಿಂದಾಗಿ ಮುಂದೆ ಕರ್ನಾಟಕದಲ್ಲಿ ಈಗಿರುವಂತಹ ಬಿ ಜೆ ಪಿ ನಾಯಕರು ದೆಹಲಿ ಮಟ್ಟದಲ್ಲಿ ಮರ್ಯಾದೆ ಕಳೆದುಕೊಂಡ್ರೂ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಇದು ಗೆಳೆಯರೆ, Kumaraswmy ಅವರಿಗೆ ಬಿ ಜೆ ಪಿ ಹೈಕಮಾಂಡ್ ಕೊಟ್ಟಿರುವಂತಹ ಬಿಗ್ ಗಿಫ್ಟ್ ಜೊತೆಗೆ ಆರ್ ಅಶೋಕ್ ಮತ್ತು BY Vijayeendra ಅವರಿಗೆ ಕೊಟ್ಟಿರುವಂತಹ ಬಿಗ್ ಶಾಕ್. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.